ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರದು ಊಟ ಆಯಿತಾ? ಎಲ್ರಿಗೂ ಕೂಡ ನಾಗರ ಪಂಚಮಿಯ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ನಮ್ಮ ಕಡೆ ನಾಗರ ಪಂಚಮಿಗೆ ಸ್ಪೆಷಲ್ ಉಂಡೆ ಮಾಡ್ತೀವಿ. ಸೊ ನಾನಿಲ್ಲಿ ಒಂದು ಮೂರು ಥರದ್ದು ಉಂಡೆ ಮಾಡ್ಕೊಂಡಿದ್ದೀನಿ. ಇದು ತೆಂಬಿಟ್ಟು, ಎಳ್ಳಿನುಂಡೆ. ಆಮೇಲೆ ಇದು ಬಂದುಬಿಟ್ಟು ಅಕ್ಕಿಯಿಂದ ಮಾಡ್ತೀವಿ ಫ್ರೆಂಡ್ಸ್, ತೆಂಬಿಟ್ಟು, ಅಕ್ಕಿ ಅಕ್ಕಿ ತೆಂಬಿಟ್ಟು ಅಂತಾರೆ ಇದನ್ನು. ಆಮೇಲೆ ಇವು ಕ ಇದು ಪುಟಾಣಿ ಉಂಡೆ, ಕಡಲೆ ಉಂಡೆ. ಆಮೇಲೆ ನಾವು ಪೂಜೆ ಪೂಜೆ ಸಾಮಾನು ಫ್ರೆಂಡ್ಸ್ ಇವು. ನಾವು ಹಾಲು ಬೇಕಾದರೆ ಹುಣಸೆಕಾಯಿ, ಆಮೇಲೆ ಇವು ನೋಡ್ಕೊಳ್ಳಿ, ಇವು ಕಲಿಕಾಯಿ ಅಂತ ಬರುತ್ತೆ, ಕಲಿಯನ್ನು ಅಂತಾರೆ, ಕಲಿಕಾಯಿ ಅಂತಾರೆ. ಸೊ ಇವನ್ನ ಇಡ್ತೀವಿ ಇವನ್ನ ಇಡ್ತೀವಿ ಫ್ರೆಂಡ್ಸ್. ಆಮೇಲೆ ಅಕ್ಕಿಗೆ ಸ್ವಲ್ಪ ಎಳ್ಳು ಬೆಲ್ಲ ಮಿಕ್ಸ್ ಮಾಡಿ ಅದನ್ನು ಪೂಜೆಗೆ ಒಯ್ತೀವಿ. ಇದು ಫ್ರೆಂಡ್ಸ್ ಇವತ್ತಿನ ನಮ್ಮ ಸ್ಪೆಷಲ್, ನಮ್ಮ ಮನೆಯಲ್ಲಿ ಸ್ಪೆಷಲ್ ನಾಗರ ಪಂಚಮಿಯ ವಿಶೇಷ ಉಂಡೆಗಳು. ಆಮೇಲೆ ಇವು ನಾನು ಎಲ್ಲ ಅಕ್ಕಿಗೆ ಹುರ್ಕೊಂಡು ಉಂಡೆ ಕಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ಯಾವುದೂ ಹುರಿದಿಲ್ಲ ನಾನಿಲ್ಲಿ. ಒಂದು ಅಕ್ಕಿ ಆಗಿರ್ಬೋದು, ಒಂದು ಎಳ್ಳಾಗಿರ್ಬೋದು, ಆಮೇಲೆ ಪುಟಾಣಿ ಕಡಲೆ ಆಗಿರ್ಬೋದು, ಯಾವುದೂ ಕೂಡ ಹುರಿದಿಲ್ಲ. ಯಾಕಂದರೆ ನಾವು ಈ ಹಬ್ಬಕ್ಕೆ ಹಂಚಿಡಲ್ಲ, ಸೊ ಯಾವುದೂ ಹುರಿಯಂಗಿಲ್ಲ. ಸೊ ಆಮೇಲೆ ನಾನು ಹುರಿದು ಬಿಟ್ಟು ನಿಮಗೆ ಎಲ್ಲ ಒಂದೊಂದಾಗಿ ತೋರಿಸ್ತೀನಿ ಫ್ರೆಂಡ್ಸ್, ಓಕೆನಾ? Bye friends.